ಹೋಗು, ಈಗ ಆಶೀರ್ವದಿಸ್ತೀನಿ. ಸೊ ಬಲಾತ್ಕಾರ ಈಗ ಯಾರ ಮೇಲೆ ಮಾಡು ನೀನು? ನಿನ್ನ ಮೇಲೆ ಮಾಡು ಮೊದಲು. ನಿನ್ನೊಳಗಿರೋ ಸ್ವಭಾವದ ಮೇಲೆ ಫೈಟ್ ಮಾಡು. ಒತ್ತಡವಾಗಿ ನಿನ್ನ ಶರೀರ ಭಾವನ ಹಿಡ್ಕೋ, ನಿನ್ನ ಮಾನಸಿಕ ಸ್ವಾಸ್ಥ್ಯನ ಮೊದಲು ಹಿಡ್ಕೋ. ಎಲ್ಲ ಆಶೀರ್ವಾದಗಳನ್ನು ಇಲ್ಲೇ ಇಟ್ಟಿದ್ದೀನಿ ನಾನು ನಿನಗೆ, ಅಲ್ಲೇ ಕ್ಯಾಪ್ಚರ್ ಮಾಡೋ ಮೊದಲು. 2 ಕೊರಿಂತಿ 4:7 ಹೇಳ್ತಾರೆ, ಈ ಮಣ್ಣಿನ ಘಟಗಳಲ್ಲಿ ದೇವರು ತನ್ನ ನಿಧಿಯನ್ನಿಟ್ಟಿದ್ದಾನೆ. God has stored his treasure in this earthen vessels. ಮಣ್ಣಿನ ಘಟ ಇದ್ರೊಳಗಡೆ ಸ್ಟೋರ್ ಮಾಡಿದ್ದಾರೆ, ಇಲ್ಲೇ ಕ್ಯಾಪ್ಚರ್ ಮಾಡು ಸಾಕು. ನೀನು ಅಲ್ಲೋಗಿ ಯೆಹೋವನ ಸಿಟಿಗೆ ಏನನ್ನ ಮೀಸಲು ಇಟ್ಬಿಟ್ಟು ಡಮ್ ಅನ್ಸಕ್ಕಾಗಲ್ಲ ನೀನು, ಬಟ್ ಇಲ್ಲ ಅನ್ಸು. ಪ್ರಾವರ್ಬ್ 16:32 ಹೇಳ್ತಾರೆ,
పరాక్రమశాలి కంటే దీర్ఘశాంతం గలవారు ధన్యుడు. తన పట్టణం పట్టుకున్నవాడు కంటే తను తాను స్వాధీనపరుచుకున్నవాడే గొప్ప.
పట్టణం పట్టుకుంటే కాదు నువ్వు గ్రేట్, నిన్ను పట్టుకో ముందు. బలాత్కారం ఎవరి మీద చేయి ఇప్పుడు? నీ మీద చేసుకో బలాత్కారం చూద్దాం. నీ నేత్రాశలు అడిగేదాన్ని బలాత్కారంతో పట్టుకో, నీ శరీరేచ్ఛలు అడిగేదాన్ని బలాత్కారంతో పట్టుకో. ಬದುಕು ಬಾಳಿನ ಡಂಬ ಇಟ್ಕೋ ಬಲಾತ್ಕಾರದಿಂದ, ನಿನ್ನ ದೇಹವನ್ನು ಇಟ್ಕೋ ಮೊದಲು ಬಲಾತ್ಕಾರದಿಂದ, ಮನಸ್ಸನ್ನು ಇಟ್ಕೋ, ಆಸೆಗಳನ್ನು ಇಟ್ಕೋ ಬಲಾತ್ಕಾರದಿಂದ, ಇವುಗಳ ಮೇಲೆ ನೀನು ಪ್ರೆಸ್ ಮಾಡು. ಅದನ್ನು ಪೌಲರು ಇನ್ನೂ ಬ್ಯೂಟಿಫುಲ್ಲಾಗಿ ಹೇಳ್ತಾರೆ ಫಿಲಿಪ್ಪಿ 3:14ರಲ್ಲಿ, ನಾನು ಹಿಂದೆ ಇರೋದನ್ನು ಮರ್ತೋಗಿ ಮುಂದೆ ಇರೋದನ್ನು ಹಿಡಿಯೋಕ್ಕೆ ಬಲಾತ್ಕಾರವಾಗಿ ಓಡ್ತಾ ಇದ್ದೀನಿ.
ముందున్న వాటిని
I am pressing toward the mark, I forget the past. Whether I am a billionaire, whether I am a noble person, I am a righteous person, being a best class in a Pharisee, whatever it is, I will forget it. It cannot give me the eternal life. I am holding for what I am called. ಏನಕ್ಕೆ ನನ್ನನ್ನು ಕರೆದಿದ್ದರೋ ಅದನ್ನು ಇಟ್ಕೊಂಡು ನಾನು ಹಿಂದೆ ಇರೋದೆಲ್ಲ ಮರ್ತು ಬಿಟ್ಟಿದ್ದೀನಿ. ನಮ್ಮ ಅಪ್ಪ ಯಾರು, ನಮ್ಮ ತಾತ ಯಾರು, ನಾನು ಏನಾಗಿದ್ದೆ ಬಿಸಾಕೋ ತಿಪ್ಪೆಗೆ, ಅದರಿಂದ ಏನು ಬರಲ್ಲ. ಈಗ ನಾನು ಏನಾಗಬೇಕು ಅದನ್ನು ಇಟ್ಕೊಳ್ಳೋದಕ್ಕೆ ಎದೆ ಬೊಗ್ಗಿದವನಾಗಿ ಅನ್ನೋದನ್ನು ಆಂಗ್ಲದಲ್ಲಿ ಹೆಂಗಿದೆ ಅಂದರೆ, ನನ್ನನ್ನು ಒತ್ತಾಯಪೂರ್ವಕವಾಗಿ ನಾನು ಓಡ್ತಾ ಇದ್ದೀನಿ, ಬಲಾತ್ಕಾರಿಯಂತೆ ಓಡ್ತಾ ಇದ್ದೀನಿ. ಬಹಳ ಒತ್ತಾಯ.
నన్ను నేను పెంటగా ఎంచుకుంటున్నాను అంటాడు.
పెంట అయిపోయింది ಅಂತಾನೆ. ಸೊ ಏನನ್ನಪ್ಪ ಹಂಗಾದ್ರೆ ಇಟ್ಕೊತಾ ಇದೆಯಾ ಅಂತಂದ್ಬಿಟ್ರೆ ಯೇಸು ಕ್ರಿಸ್ತನ ಜ್ಞಾನ ಅಂತಂತಾರೆ. ಏನನ್ನ ಇಟ್ಕೊಳ್ತಾ ಇರೋದವರು?
జ్ఞాన
ಕ್ರಿಸ್ತನ ಜ್ಞಾನವನ್ನು ಅರಿಬೇಕು ನಾನು. ಇವ್ರು ಹಾಕಿರೋದು ಬೀಗದ ಕೈಗಳು ಕೂಡ ಜ್ಞಾನದ ಬೀಗದ ಕೈಗಳೇ. ಅರ್ಥ ಆಯ್ತಲ್ಲ? ಏನು ಲಾಕ್ ಮಾಡಿರೋದು?
జ్ఞానాన్ని.
ಅದು ಲಾಕ್ ಮಾಡಾಕ್ಬಿಟ್ಟಿದ್ದಾರೆ. ಲೂಕದಲ್ಲಿ ಪುನಃ ನೀವು ಬೇಕಾದ್ರೆ ಹೋಗಿ ಓದ್ಕೊಬೋದು ಅದನ್ನ. ಜ್ಞಾನದ ಬೀಗದ ಕೈಗಳನ್ನು ನೀವು ತೆಗೆದುಬಿಟ್ರಿ ಅಂತಾರೆ. So he unlocked the knowledge and understanding and wisdom.